ಸಂಖ್ಯೆಗಳನ್ನು ಬರಿಬೇಕು. ಒಂದರಿಂದ ಇಪ್ಪತ್ತೈದರವರೆಗೆ ಸಂಖ್ಯೆಗಳನ್ನು ಬರಿಬೇಕು. ಯಾವ ಕಡೆಯಿಂದಲೂ ಕೂಡಿಸಿದ್ರು ಅದರ ಮೊತ್ತ ಎಷ್ಟಿರಬೇಕು? ಅರವತ್ತ ಐದು. ಒಂದು ಸುಲಭವಾಗಿರುವಂಥ ಒಂದು ವಿಧಾನವನ್ನು ಹೇಳ್ತೀನಿ, ಭಾಳ ಸುಲಭ, ನೋಡ್ಕೊಳ್ಳೋಣ. ಹೌದು, ವಿಧಾನ ಏನಪ್ಪಾ ಅಂದರೆ, ಇಲ್ಲೇನು ಇಪ್ಪತ್ತೈದು ಬಾಕ್ಸ್ಗಳೇನದಾವಲ್ಲ ಇವು, ಇದಕ್ಕೆ ಒಂದು ಮೂರು ಬಾಕ್ಸ್ ಈ ಕಡೆ ಎಕ್ಸ್ಟ್ರಾ ಮಾಡ್ಕೋಬೇಕು. ಸುಲಭವಾಗಿ ಇದು ಕಂಪ್ಲೀಟ್ ಮಾಡಲಿಕ್ಕೆ ಮೂರು ಬಾಕ್ಸ್ ಮಾಡಬೇಕು. ಈಗ ನಾಲ್ಕಾಗಿದೆ, ಇದರಲ್ಲಿ ಒಂದು ಬಾಕ್ಸನ್ನು ತೆಗೆದುಕೊಳ್ಳೋಣ. ಮೂರು ಬಾಕ್ಸ್ ಬೇಕು, ನಾಲ್ಕಾಗಿದೆ, ಒಂದನ್ನು ತೆಗೆದುಕೊಳ್ಳೋಣ. ನಾಲ್ಕು ಕಡೆ ಹೀಗೆ ಹೀಗೆ. ಇದು ಮೊದಲನೇ ಹಂತ. ಹಾ, ಈಗ ಸಂಖ್ಯೆಯನ್ನ ಬರೆಯೋದು. ಬರೆಯುವಾಗ ಏನ್ ಮಾಡಬೇಕು? ಇಲ್ಲಿಂದನೇ ಪ್ರಾರಂಭ ಮಾಡಬೇಕು. ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಮತ್ತು ಮೇಲಿಂದ ಕೆಳಗೆ ಬರಂಗಿಲ್ಲ, ಕೆಳಗಡೆಯಿಂದನೇ ಮೇಲೆ ಹೋಗ್ಬೇಕು. ಒಂದು ಬಾಕ್ಸ್ ಬಿಟ್ಟು ಈಗ ಒಂದು ಬಾಕ್ಸ್ ಬರ್ಕೊಂಡು ಹೋಗಿವ, ಈಗ ಈ ಮಧ್ಯದೊಂದು ಬಿಟ್ಬಿಟ್ಟು ಈಗ ಬರ್ರಿ. ಐದಾಗಿದೆಯಲ್ಲ, ಇಲ್ಲಿ ಆರು, ಏಳು, ಎಂಟು, ಒಂಬತ್ತು, ಹತ್ತು. ಮತ್ತೆ ಈಗ ಒಂದು ಇನ್ನೊಂದು ಬಾಕ್ಸ್ ಕೊಡ್ಬೇಕು. ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ಮತ್ತೆ ಇನ್ನೊಂದು ಬಾಕ್ಸ್ ಕೊಡ್ಬೇಕು. ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಮತ್ತೊಂದು ಬಾಕ್ಸ್ ಕೊಡ್ಬೇಕು. ಇಪ್ಪತ್ತೊಂದು, ಇಪ್ಪತ್ತ ಎರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು.
ಇಪ್ಪತ್ತ್ಮೂರು.
ಕಂಪ್ಲೀಟ್. ಎಲ್ಲ ಬಾಕ್ಸಲ್ಲಿ ಬರ್ತಿದ್ದೀವ?
ಹ್ಞೂ.
ಹ್ಞೂ ಏನಾಗಿದೆ? ಎಲ್ಲ ಬಾಕ್ಸಲ್ಲಿ ಬರ್ತಿದ್ದೀವಿ ಅಂದರೆ ಒಂದು ಲೈನ್ ಬಿಟ್ಟು ಇನ್ನೊಂದು ಲೈನ್ ಬರೆಯೋದು, ಮತ್ತು ಇದೊಂದು ಲೈನ್ ಬಿಟ್ಟು ಇದೊಂದು ಲೈನ್ ಬರೆಯೋದು. ಅರ್ಥ ಆಯ್ತಾ? ಸೊ ಈ ರೀತಿಯಾಗಿ ಬರೆದ್ರೇನೆ ಇದು ಅರವತ್ತೈದರ ಮಾಯಾ ಚೌಕ ರೆಡಿ ಆಗುತ್ತೆ. ಓಕೆ, ನೆಕ್ಸ್ಟ್ ಈಗ ಮೂರನೇ ಹಂತ. ಒಂದನೇ ಹಂತ ಏನು? ಇವು ಬಾಕ್ಸ್ಗಳನ್ನು ರೆಡಿ ಮಾಡ್ಕೊಳ್ಳೋದು. ಎರಡನೇ ಹಂತ ಸಂಖ್ಯೆ ಬರೆಯುವಾಗ ಒಂದು ಬಾಕ್ಸ್ ಬಿಟ್ಟು ಒಂದು ಬಾಕ್ಸನ್ನು ಹಾಕೋದು. ಈಗ ಮೂರನೇ ಹಂತ ಏನು? ಈಗ ಈ ಮೂರು ಸಂಖ್ಯೆಗಳು ಇಲ್ಲಿಂದ ಎಕ್ಸ್ಟ್ರಾ ಆಗಿದೆ ಅಲ್ಲ, ಇವು ಆಗಿದೆ ಅಲ್ಲ ಇವು?
ಒಂದು.
ಹಾ, ಇವುಗಳಿಗೆ ಈ ಕಡೆ ಒಂದೊಂದು ಬಾಕ್ಸ್ ಖಾಲಿ ಇದಾವೆ. ಒಂದು ಲೈನ್ ಬಿಟ್ಟು ಒಂದು ಲೈನ್ ಬರ್ತಿದಲ್ಲ, ಆ ಬಾಕ್ಸ್ ಖಾಲಿ ಇದಾವೆ, ಅವ್ನು ಬರೀ. ಈಗ ನೋಡಿ, ಇಪ್ಪತ್ತು ಅದರ ಅಪೋಸಿಟ್ ಇರುವಂಥ ಬಾಕ್ಸ್ ಯಾವ್ದು ಖಾಲಿ ಇದೆ ಅದರಲ್ಲಿ ಬರೀಬೇಕು. ಇಪ್ಪತ್ತಕ್ಕೆ ಇದರ ಅಪೋಸಿಟ್ ಬಾಕ್ಸ್ ಯಾವ್ದು ಖಾಲಿ ಇದೆ? ಇಲ್ಲಿ ಖಾಲಿ ಇದೆ, ಇಪ್ಪತ್ತು ಬರೀಬೇಕು.
ಹ್ಞೂ.
ಇಪ್ಪತ್ತೈದಕ್ಕೆ ಯಾವ್ದು ಖಾಲಿ ಇದೆ? ಇಲ್ಲಿ ಖಾಲಿ ಇದೆ. ಇಪ್ಪತ್ನಾಲ್ಕಕ್ಕೆ ಇಲ್ಲಿ ಖಾಲಿ ಇದೆ.
ಹ್ಮ್ ಈಗ ಇವು ತೆಗೆದು ಮುಗೀತು ಇದ್ರ ಕೆಲಸ. ಸಂಖ್ಯೆಗಳನ್ನ ಇದರ ಎದುರುಗಡೆ ಇರುವಂತಹ ಖಾಲಿ ಬಾಕ್ಸ್ ಅಲ್ಲಿ ಬರ್ದಿದ್ದೀವಿ.
ಹ್ಞೂ
ಈಗ ಈ ಕಡೆ ಇರುವಂತಹ ಸಂಖ್ಯೆಗಳನ್ನ ಈ ಕಡೆ ಎದುರುಗಡೆ ಖಾಲಿ ಇರುವಂತಹ ಬಾಕ್ಸ್ ಅಲ್ಲಿ ಬರೆಯೋಣ. ಎರಡು ಇಲ್ಲಿದೆ, ಒಂದು ಇಲ್ಲಿ ಖಾಲಿ ಇದೆ, ಆರು ಇಲ್ಲಿ ಖಾಲಿ.
ಹ್ಞೂ ರೀ.
ಮುಗಿ ಇವನ್ನ ಬರ್ಸಕ್ಕೆ. ಈಗ ಇಲ್ಲಿ ಈ ಮೂರು ಸಂಖ್ಯೆಗಳಿದೆ. ಹದಿನಾರು ಇಲ್ಲಿ ಬರೆಯೋಣ, ಇಪ್ಪತ್ತೊಂದು ಇಲ್ಲಿ, ಇಪ್ಪತ್ತೆರಡು ಇಲ್ಲಿ.
ಹ್ಞೂ ರೀ.
ಇವನು ವರ್ಷ ನಾಲ್ಕು ಇಲ್ಲಿ, ಐದು, ಹತ್ತು. ಓಕೆ, ಈಗ ನೋಡ್ರಿ ಸ್ವಲ್ಪ ಕರೆಕ್ಟ್ ಆಗಿದೆಯಲ್ಲ. ಒಂದನೇ ಎಣಿಸೋಣ, ಅರವತ್ತೈದು ಆಗ್ಬೇಕಲ್ಲ ನಮಗೆ. ಮೊತ್ತ ಎಷ್ಟು ಆಗ್ಬೇಕಂತ ಹೇಳಿದೀವಿ? ಅರವತ್ತ ಐದು. ಎಣಿಸಿ ನೋಡಿ, ಮೂರು ಒಂದು ಹದಿನಾರು, ಹತ್ತೊಂಬತ್ತು, ಹ್ಞೂ ಹತ್ತೊಂಬತ್ತು ಒಂದು ಒಂಬತ್ತು, ಇಪ್ಪತ್ತ ಎಂಟು, ಇಪ್ಪತ್ತೆಂಟು ಒಂದು ಇಪ್ಪತ್ತೆರಡು, ಇಪ್ಪತ್ತೆಂಟು ಒಂದು ಇಪ್ಪತ್ತೆರಡು, ಎಂಟರೊಳಗೆ ಎರಡು ಸೇರಿಸ್ರಿ ಎಷ್ಟಾಯ್ತು?
ಹತ್ತೊಂಬತ್ತು ಹ್ಞೂ ರೀ. ಎಂಟು.
ಮೂವತ್ತು, ಮೂವತ್ತು ಒಂದು ಇಪ್ಪತ್ತು, ಐವತ್ತು, ಐವತ್ತು ಒಂದು ಹದಿನೈದು, ಅರವತ್ತ ಐದು.
ಐದು.
ಸೊ ಇವೆಲ್ಲವನ್ನ ನೀವು ಎಣಿಸಿ ಅರವತ್ತ ಐದು, ಅರವತ್ತ ಐದು, ಅರವತ್ತ ಐದು. ಈ ಕೆಳಗಡೆ ಎಣಿಸ್ರಿ ಅಡ್ಡ ಸಾಲು ಮತ್ತು ಕಂಬ ಸಾಲಿಂದ. ಇದು ಆದ್ರೆ ಎಷ್ಟಿರುತ್ತೆ? ಅರವತ್ತ ಐದು, ಅರವತ್ತ ಐದು. ಈಗ ಈ ಅಡ್ಡ ಸಾಲು ಎಣಿಸ್ರಿ, ಇದು ಅರವತ್ತ ಐದು, ಎಷ್ಟಿರುತ್ತೆ? ಅರವತ್ತೈದು. ಈಗಲೂ ಎಣಿಸ್ರಿ ಅರವತ್ತ ಐದು. ಅಡ್ಡ ಸಾಲು ಕಂಬ ಸಾಲು ಹಿಂಗೆ ಕ್ರಾಸ್ ಎಷ್ಟಿರುತ್ತೆ? ಅರವತ್ತ ಐದು.
ಐದು.
ಸೊ ಸುಲಭವಾಗಿ ಈಜಿ ಮೆಥಡಲ್ಲಿ ಮಾಡಲಿಕ್ಕೆ ಇದು ಒಂದು ಅರವತ್ತೈದರ ಮಾಯಾ ಚೌಕ. ಒಂದರಿಂದ ಇಪ್ಪತ್ತೈದರವರೆಗೂ ಸಂಖ್ಯೆಗಳನ್ನು ಬರೀಬೇಕು. ಯಾವುದು ಎರಡು ಸರಿ ರಿಪೀಟ್ ಆಗಬಾರ್ದು, ಯಾವುದು ಸಂಖ್ಯೆಗಳು ಎರಡು ಸರಿ ರಿಪೀಟ್ ಆಗಬಾರ್ದು. ಅರ್ಥ ಆಯ್ತಲ್ಲ? Okay, very good.